ಇಸ್ರೇಲ್ ವಿದೇಶಿ ಪ್ರವಾಸಿಗರ ಮೇಲೆ ಹಲ್ಲೆ ನಡೆಸಿ ವಿದೇಶಿ ಹಾಗೂ ದೇಶಿ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿ ಒರಿಸ್ಸಾದ ಬಿಬಾಸ್ ಎಂಬ ವ್ಯಕ್ತಿಯನ್ನ ಗಾಂಜಾ ಹೊಡೆದ ಪುಂಡಾಡಿ ಯುವಕರ ಗುಂಪೊಂದು ಕಾಲುವೆಗೆ ತಳ್ಳಿ ಕೊಲೆ ಮಾಡಿರುವುದನ್ನ ಖಂಡಿಸಿ ಮತ್ತು ಕೆಲವೊಂದು ಅನೈತಿಕ ಚಟುವಟಿಕೆ ಹಾಗೂ ಗಾಂಜಾ ಅಫೀಮಾ ನಡೆಯುತ್ತಿರುವ ಸ್ಥಳಗಳನ್ನು ಗುರುತಿಸಿ ಕಾನೂನು ಕ್ರಮ ತೆಗೆದುಕೊಳ್ಳಲು ಒತ್ತಾಯಿಸಿ ಮನವಿ ಅರ್ಜಿ. ರಾಮಾಯಣದ ಮಹಾಕಾವ್ಯದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಅಂಜನಾದ್ರಿ ಬೆಟ್ಟವನ್ನು ಹನುಮಂತನ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ. ಹಿಂದೂ ಧರ್ಮದ ಪ್ರಕಾರ ಹನುಮಂತನು ಅಂಜನಾಳಿಗೆ ಜನಿಸಿದ್ದನು. ಆದ್ದರಿಂದ ಹನುಮಂತನನ್ನು ಆಂಜನೇಯ ಎಂದು ಕರೆಯಲಾಯಿತು. ಹೀಗಾಗಿ ಆ ಸ್ಥಳವನ್ನು ಅಂಜನಾದ್ರಿ ಜನ್ಮಸ್ಥಳವೆಂದು ವಿಶ್ವವಿಖ್ಯಾತವಾಗಿರುವ ಅಂಜನಾದ್ರಿ ಪರ್ವತವು ತುಂಗಭದ್ರಾ ನದಿಯ ತಟ್ಟದಲ್ಲಿ ಇರುವಂತಹ ಪ್ರದೇಶಕ್ಕೆ ವಿದೇಶಿಗರು ಮತ್ತು ಭಾರತ ದೇಶದ ಸುತ್ತಮುತ್ತಲಿನ ರಾಜ್ಯದ ಜನರು ವೀಕ್ಷಣೆ ಮಾಡಿ ಆಶೀರ್ವಾದ ಪಡೆಯಲಿಕ್ಕೆ ಎಂದು ನಮ್ಮ ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆಗೆ ಲಕ್ಷಗಟ್ಟಲೆ ವಿದೇಶಿಗರು ಬರುತ್ತಿದ್ದಾರೆ. ಇಂತಹ ಒಂದು ವಿಶ್ವವಿಖ್ಯಾತ ಸ್ಥಳಗಳ ಆಜುಬಾಜು ಇರುವಂತಹ ರೆಸಾರ್ಟ್ಗಳು ಹೆಗ್ಗಿಲ್ಲದಂತೆ ಹುಟ್ಟಿಕೊಂಡು ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ ಎಂಬ ಮಾಹಿತಿಯು ಜಾಲತಾಣದಲ್ಲಿ ಹರಿದಾಡುತ್ತಿರುವುದು ತುಂಬಾ ಶೋಚನೀಯ ಸಂಗತಿಯಾಗುತ್ತಿದೆ. ಗಂಗಾವತಿ ತಾಲೂಕು ವ್ಯಾಪ್ತಿಯ ಸಂಗಾಪುರ, ಆನೆಗೊಂದಿ, ಸಣ್ಣಾಪುರ ಸುತ್ತಮುತ್ತಲ ಗ್ರಾಮಗಳ ವ್ಯಾಪ್ತಿಯಲ್ಲಿ ಕೆಲವೊಂದು ಅಕ್ರಮವಾಗಿ ಆ ರೆಸಾರ್ಟ್ಗಳಲ್ಲಿ ನಡೆಯುತ್ತಿದ್ದ ಅನೈತಿಕ ಚಟುವಟಿಕೆಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕಳೆದ 2-3 ವರ್ಷಗಳ ಹಿಂದೆ ಕೊಪ್ಪಳ ಜಿಲ್ಲಾಡಳಿತವು ಅಕ್ರಮ ರೆಸಾರ್ಟ್ಗಳನ್ನು ತೆರವುಗೊಳಿಸಿತ್ತು. ಸದ್ಯಕ್ಕೆ ಅಕ್ರಮ ರೆಸಾರ್ಟ್ ಮಾಲೀಕರು ಬಸ್ಸಾಪುರಕ್ಕೆ ಲಗ್ಗೆ ಇಟ್ಟು ತಮ್ಮ ಕಾರುಬಾರುಗಳನ್ನು ಆರಂಭಿಸಿದ್ದಾರೆ. ಈ ಭಾಗದಲ್ಲಿ ಅಕ್ರಮ ರೆಸಾರ್ಟ್ಗಳ ಬದಲಾಗಿ ಹೋಮ್ ಸ್ಟೇ ನೆಪದಲ್ಲಿ ಮತ್ತೆ ಅನೈತಿಕ ಚಟುವಟಿಕೆಗಳು ಆರಂಭಗೊಂಡಿವೆ ಎಂಬ ಮಾಹಿತಿ ಇದೆ. ವಿದೇಶಿ ಪ್ರವಾಸಿಗರನ್ನ ಸುಳಿಯಲಾಗುತ್ತಿದೆ. ಜೊತೆಗೆ ವಿದೇಶಿ ಪ್ರವಾಸಿಗರಿಗೆ ಯಾವುದೇ ಭದ್ರತೆ ಇಲ್ಲದಂತಾಗಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಇತ್ತೀಚೆಗೆ ನಡೆದ ಅತ್ಯಾಚಾರ, ಹಲ್ಲೆ, ಕೊಲೆ ಪ್ರಕರಣವೇ ಸಾಕ್ಷಿ. ಕಳೆದ 2-3 ದಿನಗಳಿಂದ ಇಸ್ರೇಲ್ ವಿದೇಶಿ ಪ್ರವಾಸಿಗರ ಮೇಲೆ ಹಲ್ಲೆ ನಡೆಸಿ ವಿದೇಶಿ ಹಾಗೂ ದೇಶಿ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿ ಒರಿಸ್ಸಾದ ಬಿಬಾಸ್ ಎಂಬ ವ್ಯಕ್ತಿಯನ್ನ ಗಾಂಜಾ ಹೊಡೆದ ಪುಂಡಾಡಿ ಯುವಕರ ಗುಂಪೊಂದು ಕಾಲುವೆಗೆ ತಳ್ಳಿ ಕೊಲೆ ಮಾಡಲಾಗಿತ್ತು. ಈ ಪ್ರಕರಣವು ಇಡೀ ದೇಶದ ಗಮನ ಸೆಳೆದು ಸುದ್ದಿ ಮಾಡಿತ್ತು. ಈ ಘಟನೆಯು ಕಿಷ್ಕಿಂಧ ನಗರಕ್ಕೆ ಕಪ್ಪು ಚುಕ್ಕಿಯಾಗಿರುತ್ತದೆ.
ಗಾಂಜಾ ಎಲ್ಲೆಲ್ಲಿ ಸಿಗ್ತಾವ ಅವೆಲ್ಲ ಸಂಪೂರ್ಣ ಬಂದ್ ಆಗಬೇಕು. ಏನು ಕಠಿಣ ಇಸ್ರೇಲ್ ಮಹಿಳೆ ಮೇಲೆ ಅತ್ಯಾಚಾರ ಆಗಿದೆ ಮತ್ತು ಒಂದು ಕೊಲೆ ಆಗಿದೆ, ಆರೋಪಿಗಳನ್ನೇ ಅವರಲ್ಲಿ ಬಂಧಿಸಿದ್ದಾರೆ, ಅವರಿಗೆ ಕಠಿಣವಾದ ಶಿಕ್ಷೆ ಆಗಲೇಬೇಕು. ಈ ಘಟನೆ ಮರುಕಳಿಸಬಾರ್ದು ಅಂತೇಳಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಮಾಡಿಕೊಳ್ತೇನೆ.